ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Jammu Kashmir ದ Pahalgam ನಲ್ಲಿ ಉಗ್ರರು ದಾಳಿ ನಡೆಸಿದ ನಂತರ ಇಲ್ಲಿಯ ತನಕ ಯಾವೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ಭಾರತ ಯಾವ ಒಂದು ಹೆಜ್ಜೆನ ಇಡುವತ್ತ ಯೋಚಿಸ್ತಾ ಇದೆ, Pakistan ಏನ್ ಮಾಡ್ತಾ ಇದೆ, ಇದೆಲ್ಲವನ್ನು ಕೂಡ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ಕೊಂಡ್ ಬರೋಣ. ಸ್ನೇಹಿತರೆ, ಭಾರತದ ವಿರುದ್ಧ ನಿಂತಹ ಯಾವುದೇ ದೇಶ ಉದ್ಧಾರ ಆಗಿಲ್ಲ. ಯಾಕಂತಂದ್ರೆ ಭಾರತದ ತಾಕತ್ ಆಗಿದೆ. ಅದರಲ್ಲೂ ಕೂಡ Pakistan ಕ್ಕೆ ಪದೇ ಪದೇ ಬಾರಿಸಿ ಬುದ್ಧಿವಾದವನ್ನ ಹೇಳಿದ್ರು ಕೂಡ ಬದಲಾವಣೆ ಆಗಿಲ್ಲ. ಇಂತಹ ಟೈಮಲ್ಲೇ ಪಾಪಿ Pakistan ಉಗ್ರರು ಭಾರತದ ಕಿರೀಟ ಕಾಶ್ಮೀರಕ್ಕೆ ನುಗ್ಗಿ ದೊಡ್ಡ ಗಲಾಟೆ ಕೂಡ ಮಾಡಿದ್ದಾರೆ. ಹೀಗಿದ್ದಾಗ್ಲೇ ಪಿಒಕೆ ಅಲ್ಲ, ನೇರ ಲಾಹೋರ್ಗೆ ನುಗ್ಲಿಕ್ಕೆ ಇದೀಗ ಭಾರತೀಯ ಸೇನೆ ಸಕಲ ಸಿದ್ಧತೆಯನ್ನ ನಡೆಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾದ್ರೆ ಭಾರತ ಹಾಗೆ Pakistan ದ ನಡುವೆ ಯುದ್ಧ ಆರಂಭ ಆಗೇ ಹೋಯ್ತಾ? ಭಾರತೀಯರು ಈಗ ಆಕ್ರೋಶದಿಂದ Pakistan ವಿರುದ್ಧ ಸೇಡು ತೀರಿಸಿಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ. ಹೌದು, ಏಪ್ರಿಲ್ ಇಪ್ಪತ್ತೆರಡರ ಮಂಗಳವಾರ ಪಾಪಿ ಉಗ್ರರು Pakistan ದಿಂದ ಬಂದು ಭಾರತದಲ್ಲಿ ರಕ್ತದ ಹೊಳೆಯನ್ನ ಹರಿಸಿದ್ರು. ಹೀಗಿದ್ದಾಗ ಭಾರತವು ಕೂಡ Pakistan ದ ವಿರುದ್ಧ ಖಡಕ್ ಕ್ರಮವನ್ನ ಕೈಗೊಳ್ತಾ ಇದೆ. ಇದೇ ಕಾರಣಕ್ಕಾಗಿ ಊಸರವಳ್ಳಿ ಪಾಪಿ Pakistan ಇದೀಗ ಜಗತ್ತಿನ ಗಮನವನ್ನ ಬೇರೆ ಕಡೆಗೆ ಸೆಳಿಲಿಕ್ಕೆ ಏನೇನೋ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಭಾರತ ಮಾತ್ರ ಈ ಬಾರಿ Pakistan ಕ್ಕೆ ಸರಿಯಾಗಿ ಬುದ್ಧಿಯನ್ನ ಕಲಿಸ್ಲಿಕ್ಕೆ ಮುಂದಾಗಿದೆ. ಅದರಲ್ಲೂ ಕೂಡ Pakistan ದ ರಾಜಧಾನಿ ಕೂಡ ಬೆಚ್ಚಿ ಬಿದ್ದಿದೆ. ಈ ಬಾರಿ ಪಿಒಕೆ ಅಲ್ಲ, ನೇರ ಲಾಹೋರ್ಗೆ ಭಾರತ ಎಂಟ್ರಿ ಆಗುತ್ತೆ. ಏಪ್ರಿಲ್ ಇಪ್ಪತ್ತೆರಡರ ಮಂಗಳವಾರ ಉಗ್ರರ ದಾಳಿಯಲ್ಲಿ ಇಪ್ಪತ್ತ ಆರು ಭಾರತೀಯರು ಬಲಿಯಾದ ಹಿನ್ನೆಲೆಯಲ್ಲಿ ಭಾರತ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಸಜ್ಜಾಗಿದೆ. ಖುದ್ದು ಪ್ರಧಾನಿ Narendra Modi ಅವರೇ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ರು. ಯಾರು ಊಹೆ ಮಾಡದ ರೀತಿಯಲ್ಲಿ ರಿವೆಂಜ್ ಗ್ಯಾರಂಟಿ ಅಂತ ಹೇಳಿದ್ರು ಪ್ರಧಾನಿ ಮೋದಿ ಅವರು. ಹೀಗಿದ್ದಾಗ್ಲೇ ಪಿಒಕೆ ಅಲ್ಲ, ನೇರ ಲಾಹೋರ್ಗೆ ನುಗ್ಗಿ ಹೊಡೆಯಲಿದೆ ಭಾರತೀಯ ಸೇನೆ. ಹೌದು ಸ್ನೇಹಿತರೆ, ಪ್ರಧಾನಿ ಮೋದಿ ಅವರ ಹೇಳಿಕೆ ಬಗ್ಗೆ ಚರ್ಚೆ ಶುರುವಾಗಿದೆ. ಇದೀಗ Pakistan ಎಂಬ ನರಿಬುದ್ಧಿ ದೇಶಕ್ಕೆ ಪಾಠವನ್ನ ಕಲಿಸದೇ ಇದ್ರೆ ಭವಿಷ್ಯದಲ್ಲಿ ಇದು ಇನ್ನಷ್ಟು ಹಿಂಸೆಗೆ ಕಾರಣ ಆಗಬಹುದು ಅನ್ನುವಂತಹ ಮಾತು ಕೇಳಿ ಬಂದಿದೆ. ಇದೇ ಕಾರಣಕ್ಕೆ Pakistan ದ ಒಳಗೆ ನುಗ್ಗಿ ಅಟ್ಯಾಕ್ ಮಾಡಬೇಕು ಅನ್ನುವಂತಹ ಆಗ್ರಹ ಕೇಳಿ ಬಂದಿದೆ. ಇಂತಹ ಸಮಯದಲ್ಲೇ ಇತ್ತ ಭಾರತೀಯ ಸೇನೆ ಕೂಡ ಮಹತ್ವದ ಪ್ಲಾನ್ ಅನ್ನ ಮಾಡಿದೆ. ಅದು ಏನು ಅಂತ ಅಂದ್ರೆ, ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ನುಗ್ಗುವ ಬದಲಾಗಿ ನೇರ Pakistan ದ ದೊಡ್ಡ ನಗರಗಳ ಪೈಕಿ ಒಂದಾಗಿರುವಂತಹ ಲಾಹೋರ್ ಒಳಗೆ ನುಗ್ಗಿ ಅಟ್ಯಾಕ್ ಮಾಡಲಿದೆ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆ ಜೋರಾಗಿದೆ. ಆದ್ರೆ ಭಾರತೀಯ ಸೇನೆ ಅಥವಾ ಸರ್ಕಾರ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿಯನ್ನ ಕೊಟ್ಟಿಲ್ಲ. ಹೀಗಾಗಿ ಕುತೂಹಲ ಡಬಲ್ ಆಗಿದೆ. ಇನ್ನು ಕಳೆದ ವಾರ ಕಾಶ್ಮೀರದ Pahalgam ನಲ್ಲಿ ಪ್ರವಾಸಿಗರ ಮೇಲೆ ಗುಂಡು ಹಾರಿಸಿದಂತಹ ಉಗ್ರರು ಇಪ್ಪತ್ತ ಆರು ಜನರನ್ನ ಭಾರತೀಯರನ್ನ ಹತ್ಯೆ ಮಾಡಿದ್ದಾರೆ. ಉಗ್ರರ ದಾಳಿಯಿಂದಾಗಿ ಸಿಟ್ಟಿಗೆದ್ದಿರುವಂತಹ ಭಾರತ Pakistan ದ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಎರಡೂ ದೇಶಗಳ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಇನ್ನು ಇದೇ ಸಂದರ್ಭದಲ್ಲಿ Pakistan ದ ಸಚಿವ ಭಾರತ ದಾಳಿಗೆ ಸಜ್ಜಾಗಿದೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, ಈ ಕುರಿತು ಆರೋಪ ಕೂಡ ಮಾಡಿದ್ದಾರೆ. ಭಾರತ Pakistan ದ ಮೇಲೆ ಮಿಲಿಟರಿ ದಾಳಿಯನ್ನ ನಡೆಸಲಿಕ್ಕೆ ಸಜ್ಜಾಗಿದೆ ಅಂತ ಹೇಳಿ Pakistan ದ ರಕ್ಷಣಾ ಸಚಿವ ಖ್ವಾಜಾ ಮೊಹಮ್ಮದ್ ಆಸಿಫ್ ಸೋಮವಾರ ಹೇಳಿದ್ದಾರೆ, ಅಂದ್ರೆ ನಿನ್ನೆ. ಇನ್ನು ಎರಡೂ ದೇಶಗಳು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದು ಯುದ್ಧದ ಸನ್ನಿವೇಶ ಆತಂಕವನ್ನ ಮೂಡಿಸಿದೆ. ಭಾರತ ದಾಳಿಯನ್ನ ಮಾಡ್ಲಿಕ್ಕೆ ಸಜ್ಜಾಗಿದೆ ಅಂತ ಹೇಳಿ Pakistan ಸಚಿವರು ಹೇಳಿರುವಂತದ್ದು. ಇನ್ನು ಏಪ್ರಿಲ್ ಇಪ್ಪತ್ತೆರಡರಂದು ನಡೆದಂತಹ ಭಯೋತ್ಪಾದಕ ದಾಳಿಗೆ Pakistan ಬೆಂಬಲ ಇದೆ ಅಂತ ಹೇಳಿ ಭಾರತ ಆರೋಪಿಸಿದೆ. ಆದ್ರೆ Pakistan ದ ಭಾರತದ ಆರೋಪವನ್ನ ನಿರಾಕರಿಸಿದೆ. ಆದ್ರೂ ಕೂಡ ಭಾರತ Pakistan ದ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಇನ್ನು ಭಾರತ ದಾಳಿಗೆ ಸಜ್ಜಾಗಿದೆ. ಹೌದು, ನಮ್ಮ ಪಡೆಗಳನ್ನ ಬಲಪಡಿಸುವ ಸಮಯ ಬಂದಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕೆಲವು ಕಾರ್ಯತಂತ್ರದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ನಾವು ಕೆಲವು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೇವೆ ಅಂತ ಹೇಳಿ ರಕ್ಷಣಾ ಸಚಿವ ಖ್ವಾಜಾ ಮಹಮ್ಮದ್ ಇಸ್ಲಾಮಾಬಾದ್ನಲ್ಲಿರುವಂತಹ ತಮ್ಮ ಕಚೇರಿಯಲ್ಲಿ ರಾಯ್ಟರ್ಸ್ಗೆ ನೀಡಿದಂತಹ ಇಂಟರ್ವ್ಯೂನಲ್ಲಿ ತಿಳಿಸಿದ್ದಾರೆ.
There is a likelihood that India will attempt uh, an incursion in Pakistan and um, will engage Pakistan militarily. Uh, that is a possibility, a very uh, clear and stark uh, uh, possibility. Cannot be ruled out. We are um, um, absolutely ready at high alert. Uh, if there is a um, violation of our airspace or uh, there's violation on the ground, if we are engaged uh, in any way in, uh, in, in, on the seas, uh, we are prepared to uh, respond, and inshallah, uh, we'll uh, give a befitting uh, response uh, to India.
I'll take you there.
ಇನ್ನು Pakistan ಸೇನೆಯು ಭಾರತದ ಮೇಲೆ ದಾಳಿ ಮಾಡುವ ಸಾಧ್ಯತೆ ಬಗ್ಗೆ ಸರ್ಕಾರಕ್ಕೆ ಮಾಹಿತಿಯನ್ನ ಕೊಟ್ಟಿದೆ. ಹೌದು, ಶೀಘ್ರದಲ್ಲಿಯೇ ಆಕ್ರಮಣ ಮಾಡ್ತಾರೆ ಅಂತ ಹೇಳಿದ್ರು ಅದರ ಮಾಹಿತಿಗಳನ್ನ ಆಸಿಫ್ ಬಿಟ್ಟುಕೊಟ್ಟಿಲ್ಲ. Pakistan ಕಟ್ಟೆಚ್ಚರವನ್ನ ವಹಿಸಿದೆ. ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದ್ರೆ ಮಾತ್ರ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಳಸ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ದಾಳಿ ಮಾಡಿದಂತಹ ಭಯೋತ್ಪಾದಕರಿಗಾಗಿ ತೀವ್ರ ಹುಡುಕಾಟವನ್ನ ನಡೆಸ್ತಾ ಇದೆ. ದಾಳಿ ಮಾಡಿದವರಲ್ಲಿ ಇಬ್ಬರು ಪಾಕಿಸ್ತಾನಿಗಳು ಅಂತ ಗುರುತಿಸಿದೆ. ಆದ್ರೆ Pakistan ಅದನ್ನ ನಿರಾಕರಿಸಿದ್ದು ತಟಸ್ಥ ತನಿಖೆ ನಡೆಸುವಂತೆ ಒತ್ತಾಯಿಸಿದೆ. ಉಗ್ರರ ದಾಳಿಯ ನಂತರ ಭಾರತ Pakistan ಜೊತೆಗಿನ ಸಿಂಧೂ ಜಲ ಒಪ್ಪಂದವನ್ನ ಮುರಿದಿದ್ದು Pakistan ಕ್ಕೆ ಒಂದು ಹನಿ ನೀರನ್ನ ಕೂಡ ಬಿಡೋದಿಲ್ಲ ಅಂತ ಹೇಳಿ ಹೇಳಿದೆ. ಎರಡೂ ದೇಶಗಳ ನಡುವಿನ ಗಡಿಯನ್ನ ಮುಚ್ಚೋದಾಗಿ ತಿಳಿಸಿದ್ದು Pakistan ಪ್ರಜೆಗಳ ವೀಸಾವನ್ನ ರದ್ದುಗೊಳಿಸಿದೆ. ಇದಕ್ಕೆ ಉತ್ತರವಾಗಿ Pakistan ಕೂಡ ಭಾರತೀಯ ರಾಜತಾಂತ್ರಿಕರು ಮತ್ತು ಮಿಲಿಟರಿ ಸಲಹೆಗಾರರನ್ನ ಗಡೀಪಾರು ಮಾಡಲಿಕ್ಕೆ ಆದೇಶಿಸಿದೆ. ಭಾರತೀಯ ಪ್ರಜೆಗಳಿಗೆ ವೀಸಾಗಳನ್ನ ರದ್ದುಗೊಳಿಸಿದೆ ಮತ್ತು ಭಾರತೀಯ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನ ನಿಷೇಧಿಸಿದೆ. ಪಾಕ್ ಬೆಂಬಲಕ್ಕೆ ಬಂದಿದೆ ಮುಸ್ಲಿಂ ರಾಷ್ಟ್ರಗಳು. ಯುದ್ಧ ವಿಮಾನ ಹಾಗೆ ಶಸ್ತ್ರಾಸ್ತ್ರಗಳ ಪೂರೈಕೆ ಕೂಡ ಆಗ್ತಾ ಇದೆ. ಹೌದು, ಭಾರತದ ಮೇಲೆ ಅದರಲ್ಲೂ ಕೂಡ ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಮಾಡಿರುವಂತಹ ದಾಳಿಗೆ ಪ್ರತೀಕಾರ ಇಲ್ವಾ, ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ಭಾರತೀಯರು ಆಗ್ರಹಿಸ್ತಾ ಇದ್ದಾರೆ. ಭಾರತದ ವಿರುದ್ಧ ದಾಳಿಗೆ Pakistan ವು ಬೆಲೆಯನ್ನ ತರಬೇಕು ಅಂತ ಹೇಳಿ ಹೇಳಲಾಗ್ತಾ ಇದೆ. ಎರಡೂ ರಾಷ್ಟ್ರಗಳ ನಡುವೆ ಪರಿಸ್ಥಿತಿ ಉದ್ವಿಗ್ನವಾಗ್ತಾ ಇರುವ ಬೆನ್ನಲ್ಲೇ Pakistan ಕ್ಕೆ ಬೆಂಬಲ ಹೆಚ್ಚಾಗ್ತಾ ಇದ್ದು ಭಾರತಕ್ಕೆ ತಲೆನೋವಾಗಿ ಪರಿಣಮಿಸಿದೆ. Pakistan ಕ್ಕೆ ಮುಸ್ಲಿಂ ರಾಷ್ಟ್ರಗಳು ಬೆಂಬಲ ಕೊಡೋದಕ್ಕೆ ಶುರು ಮಾಡಿವೆ. ಚೀನಾ ಬೆಂಬಲದ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ ನಡೆದಿದೆ. Pahalgam ಭಯೋತ್ಪಾದಕರ ದಾಳಿಯ ನಂತರ ಭಾರತ ವರ್ಸಸ್ Pakistan ದ ನಡುವೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೀಗ ಟರ್ಕಿ ದೇಶವು Pakistan ಕ್ಕೆ ಬೆಂಬಲವನ್ನ ಸೂಚಿಸಿದ್ದು ಇಸ್ಲಾಮಾಬಾದ್ಗೆ ಯುದ್ಧ ಉಪಕರಣಗಳನ್ನ ಸರಬರಾಜು ಮಾಡಿದೆ ಅಂತ ಹೇಳಿ ಹೇಳಲಾಗಿದೆ. ಟರ್ಕಿ ವಾಯುಪಡೆಯ ಸಿ ಒನ್ ತರ್ಟಿ ಹರ್ಕ್ಯುಲಸ್ ಯುದ್ಧ ವಿಮಾನಗಳು ಹಾಗೂ ಯುದ್ಧ ಸಾಮಗ್ರಿಗಳು Pakistan ದ ಕರಾಚಿಗೆ ಬಂದಿಳಿದಿವೆ. ಟರ್ಕಿಯಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗಿದೆ. ಈ ದೇಶ ತನ್ನನ್ನ ಸೆಕ್ಯುಲರ್ ದೇಶ ಅಂತ ಹೇಳಿ ಕರೆದುಕೊಳ್ತದೆ. ಟರ್ಕಿ ಹಾಗೂ Pakistan ದ ವಿದೇಶಾಂಗ ಸಚಿವರು ಇತ್ತೀಚೆಗೆ ಫೋನ್ನಲ್ಲಿ ಮಾತನಾಡಿದ್ರು. ಇದರ ಬೆನ್ನಲ್ಲೇ ಈ ಬೆಳವಣಿಗೆ ಆಗಿದೆ. ಇತ್ತ ಚೀನಾ ಸಹ Pakistan ದೊಂದಿಗೆ ಇರೋದಾಗಿ ಹೇಳಿದೆ. ಭಾರತ ಹಾಗೂ ಪಾಕ್ ಎರಡೂ ದೇಶಗಳು ಸೌಹಾರ್ದಯುತವಾಗಿ ಈ ಸಮಸ್ಯೆಯನ್ನ ಪರಿಹರಿಸಿಕೊಳ್ಬೇಕು ಹೀಗಂತ ಚೀನಾ ಹೇಳಿದೆ. ಆದ್ರೆ ತನ್ನ ಸಂಪೂರ್ಣ ಬೆಂಬಲ Pakistan ಕ್ಕೆ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದೆ. ಇನ್ನು ಬಾಂಗ್ಲಾದೇಶವು ಇತ್ತೀಚಿನ ದಿನಗಳಲ್ಲಿ Pakistan ಚೀನಾದೊಂದಿಗೆ ಕೈ ಜೋಡಿಸಿದೆ. ಶ್ರೀಲಂಕಾ ದೇಶದೊಂದಿಗೂ ಚೀನಾ ಉತ್ತಮ ಸಂಬಂಧವನ್ನೇ ಹೊಂದಿದೆ. ಇನ್ನು ಆರ್ಥಿಕ ಸಹಾಯದ ಕಾರಣಕ್ಕೆ ಶ್ರೀಲಂಕಾ ಚೀನಾ ದೇಶದೊಂದಿಗೆ ಆತ್ಮೀಯವಾಗಿದೆ. ಯುದ್ಧದ ಪರಿಸ್ಥಿತಿಯಲ್ಲಿ ಇದೀಗ ಟರ್ಕಿ ಹಾಗೂ ಚೀನಾದ ಆಟ ಬಯಲಾಗ್ತಾ ಇದ್ದು, ಒಂದೊಮ್ಮೆ ಯುದ್ಧ ಪ್ರಾರಂಭವಾದ್ರೆ ಭಾರತಕ್ಕೆ ಇದು ಸವಾಲಿನ ಪರಿಸ್ಥಿತಿ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇದೀಗ Pakistan ಕ್ಕೆ ಮಿಲಿಟರಿ ಸಹಾಯ ಮಾಡ್ತಾ ಇರುವಂತಹ ಟರ್ಕಿಯಿಂದ Pakistan ದ ಕರಾಚಿ ಹಾಗೆ ಇಸ್ಲಾಮಾಬಾದ್ ಮಿಲಿಟರಿ ನೆಲೆಗಳಿಗೆ ಯುದ್ಧ ವಿಮಾನಗಳು ಬಂದಿಳಿದಿವೆ ಅಂತ ಹೇಳಿ ವರದಿಯಾಗಿದೆ. ಇನ್ನು Pakistan ಹಾಗೂ ಟರ್ಕಿಯ ಸಂಬಂಧ ಮೊದಲಿಂದ ಕೂಡ ತುಂಬಾ ಉತ್ತಮವಾಗಿದೆ. ಇದೀಗ ಭಾರತ ಹಾಗೂ Pakistan ದ ನಡುವೆ ಪರಿಸ್ಥಿತಿ ಬಿಗಡಾಯಿಸಿರುವಾಗಲೇ ಪಾಕ್ ಬೆಂಬಲಕ್ಕೆ ಟರ್ಕಿ ಬಂದಿದೆ. ಟರ್ಕಿ ಹಾಗೂ Pakistan ದ ನಡುವೆ ಮಿಲಿಟರಿ ಸರಕು ವರ್ಗಾವಣೆ ಆಗ್ತಾ ಇದೆ ಅಂತ ಹೇಳಿ ವರದಿಯಾಗಿದೆ. ಟರ್ಕಿಯ ಮಿಲಿಟರಿ ನೆರವು ಕೊಡ್ತಾ ಇದ್ರೆ ಚೀನಾದಿಂದ ರಕ್ಷಣಾತ್ಮಕ ಸಾಮರ್ಥ್ಯಗಳನ್ನ ಹೆಚ್ಚಿಸುವಂತಹ ಡ್ರೋನ್ಗಳ ಪೂರೈಕೆಯು ನಡೆದಿದೆ ಅಂತ ಹೇಳಿ ಹೇಳಲಾಗಿದೆ.
ಆದ್ರೆ Pakistan ಕ್ಕೆ ಆರು ಶಸ್ತ್ರಾಸ್ತ್ರ ವಿಮಾನಗಳನ್ನ ಟರ್ಕಿ ಕಳುಹಿಸಿದೆ ಅನ್ನುವಂತಹ ಹೇಳಿಕೆಯನ್ನ ನಿನ್ನೆ ಅಧ್ಯಕ್ಷೀಯ ಸಂವಹನ ನಿರ್ದೇಶನಾಲಯ ನಿರಾಕರಿಸಿದೆ. ಟರ್ಕಿಯಿಂದ ಬಂದಂತಹ ಸರಕು ವಿಮಾನ ಇಂಧನವನ್ನ ತುಂಬಿಸ್ಲಿಕ್ಕೆ Pakistan ದಲ್ಲಿ ಇಳಿತು, ನಂತರ ಅದು ತನ್ನ ಮಾರ್ಗದಲ್ಲಿ ಮುಂದುವರೆದಿದೆ. ಅಧಿಕೃತ ಸಂಸ್ಥೆಗಳು ಬಿಟ್ಟು ಬೇರೆ ಯಾರಿಂದಲಾದ್ರೂ ಊಹಾತ್ಮಕ ಹೇಳಿಕೆಗಳು, ಸುದ್ದಿಗಳು ಬಂದ್ರೆ ಅವುಗಳನ್ನ ನೀವು ಪರಿಗಣಿಸಬಾರ್ದು, ಅಫಿಷಿಯಲ್ ಅಂತ ತೆಗೆದುಕೊಳ್ಬಾರ್ದು ಅಂತ ಹೇಳಿ ಟರ್ಕಿ ರಕ್ಷಣಾ ಸಚಿವಾಲಯ ತಿಳಿಸಿದೆ. ಇನ್ನು ಟರ್ಕಿ Pakistan ಕ್ಕೆ ಶಸ್ತ್ರಾಸ್ತ್ರಗಳನ್ನ ಕಳುಹಿಸ್ತಾ ಇದೆ ಅಂತ ಹೇಳಿ ಹಲವಾರು ಸುದ್ದಿವಾಹಿನಿಗಳು, ಸುದ್ದಿ ಸಂಸ್ಥೆಗಳು ವರದಿಯನ್ನ ಮಾಡಿದ್ವು. ಬಳಿಕ ಟರ್ಕಿ ಸರಕು ವಿಮಾನದ ಚಿತ್ರವನ್ನ ಪೋಸ್ಟ್ ಮಾಡಿ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇನ್ನು ಭಾರತ ಹಾಗೂ Pakistan ಎರಡೂ ರಾಷ್ಟ್ರಗಳು ಗಡಿ ಭಾಗದಲ್ಲಿ ಕಟ್ಟೆಚ್ಚರಿಕೆಯನ್ನ ವಹಿಸಿವೆ. ಎರಡೂ ರಾಷ್ಟ್ರಗಳ ನಡುವೆ ಯುದ್ಧ ಎದುರಾಗಬಹುದು ಅನ್ನುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಭಾರತವು ಅತ್ಯಂತ ಸೂಕ್ಷ್ಮವಾಗಿ ಪರಿಸ್ಥಿತಿಯನ್ನ ನಿಭಾಯಿಸ್ತಾ ಇದೆ. ಇಷ್ಟು ದಿನ ಈ ವಿಚಾರದಲ್ಲಿ ತಟಸ್ಥವಾಗಿದ್ದಂತಹ ಅಮೆರಿಕ ಇದೀಗ ಪರೋಕ್ಷವಾಗಿ ಭಾರತಕ್ಕೆ ಬೆಂಬಲ ಸೂಚಿಸೋದಾಗಿ ಹೇಳಿದೆ.